ನೀಲನಭಕ್ಕೆ ನೂಲ ಏಣಿ ಭಾಗ 36. ಅವಳ ಅನಿರೀಕ್ಷಿತ ಪ್ರೇಮ ನಿವೇದನೆಗೆ ಹೇಗೆ ಪ್ರತಿಕ್ರಿಯಿಸಬೇಕೋ ತೋಚದಾಗಿತ್ತು ಗಗನ್ಗೆ. ಇದೇ ಕ್ಷಣಕ್ಕೋಸ್ಕರ ಅಲ್ಲವೇ ಅವನು ಬಹಳ ದಿನಗಳಿಂದ ಕಾದಿದ್ದು. ಅವಳ ಮನಸ್ಸಲ್ಲೂ ತನ್ನ ಬಗ್ಗೆ ಇಷ್ಟೆಲ್ಲಾ ಒಲವಿದೆ ಎಂದು ಅರಿತು ಅವನ ಹೃದಯ ಬಡಿತ ಹಿಡಿತಕ್ಕೆ ಸಿಗದಂತಾಯಿತು. ನಿಜ ಹೇಳ್ತಿದ್ದೀಯಾ ಮಾನ್ಯ, ನೀನು ನನ್ನನ್ನು ಪ್ರೀತಿಸುತ್ತಿದ್ದೀಯಾ? ನಂಬಲಾರದೆ ಕೇಳಿದನು ಗಗನ್. ಹೌದು ಗಗನ್, ಯಾಕೆ ನಿಮಗೆ ಅನುಮಾನ? ಹೇಳಿ ಗಗನ್, ನಾನಂದ್ರೆ ನಿಮಗೂ ಇಷ್ಟಾನಾ? ಪರಿಪರಿಯಾಗಿ ಪ್ರೀತಿಯ ವರ್ಣನೆ ಮಾಡಿ ನಿವೇದಿಸಿಕೊಳ್ಳುವುದು ಬಾರದು ಹುಡುಗಿಗೆ. ಈಗಲೂ ಭಯದಿಂದ ಎದೆ ಹೊಡೆದುಕೊಳ್ಳುತ್ತಿದೆ, ಅವನು ನಿರಾಕರಿಸಿಬಿಟ್ಟರೆ ಎಂದು. ಅವನ ಉತ್ತರದ ನಿರೀಕ್ಷೆಯಲ್ಲಿ ಅವನ ಕಂಗಳನ್ನೇ ಕಾಣುತ್ತುಳಿದು ಬಿಟ್ಟಳು. ಅವಳ ಮೊಗವನ್ನು ಬೊಗಸೆಯಲ್ಲಿ ತುಂಬಿಕೊಂಡು, ಲವ್ you two ಮಾನ್ಯ. ನೀನು ನನ್ನನ್ನು ಪ್ರೀತಿಸುತ್ತೀಯಾ ಅಂದ್ರೆ ನಿಜಕ್ಕೂ ನನಗೆ ನಂಬಲು ಆಗುತ್ತಿಲ್ಲ. ನನಗೂ ನಿನ್ನ ಮೇಲೆ ಭಾವನೆಗಳಿತ್ತು. ಆದರೆ ಏನೋ ಭಯ, ಹೇಗೆ ಹೇಳಿಕೊಳ್ಳಬೇಕು ಅಂತ ತಿಳಿಯುತ್ತಿರಲಿಲ್ಲ. ನನಗೆ ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ? I love you so much ಎಂದು ಅವಳ ಹಣೆಗೆ ಚುಂಬಿಸಿದನು. ಖುಷಿಯಲ್ಲಿ ಮಾತೇ ಹೊರಡಲಿಲ್ಲ ಮಾನ್ಯಳಿಗೆ. ಇದೆಲ್ಲವೂ ಕನಸೇನೋ ಎಂಬ ಭಾಸ. ತನ್ನ ಪ್ರೀತಿಯನ್ನು ದಕ್ಕಿಸಿಕೊಂಡ ಸಂತೋಷದಲ್ಲಿ ಅವನ ಎದೆಗೊರಗಿದಳು. ಆದರೆ ಶಿಶಿರಾಳ ನೆನಪಾಗುತ್ತಲೇ ಅಷ್ಟೇ ವೇಗವಾಗಿ ಬತ್ತಿ ಹೋಯಿತು ಅವಳ ನಗು. ಗಗನ್. ದುಃಖದಲ್ಲಿ ಅದುರುತ್ತಿದ್ದ ಅವಳ ದನಿ ಕೇಳಿ ಆತಂಕಗೊಂಡನು ಗಗನ್. ಏನಾಯ್ತು ಮಾನ್ಯ? ಕೇಳಿದ. ಶಿಶಿರಾ ಊರಿಗೆ ಹೊರಟು ಹೋದಳು ಗಗನ್ ಎನ್ನುತ್ತಾ ಮತ್ತೆ ಕಣ್ತುಂಬಿಕೊಂಡಳು. ಅವಳ ಮಾತುಗಳೇ ಅರ್ಥವಾಗಲಿಲ್ಲ ಗಗನ್ಗೆ. ಏನು ಹೇಳ್ತಿದ್ದೀಯಾ ಮಾನ್ಯ, ಸರಿಯಾಗಿ ಹೇಳು ಎಂದನು. ನಡೆದುದೆಲ್ಲವನ್ನೂ ವಿವರಿಸಿದಳು ಮಾನ್ಯ. ವಿಷಯ ತಿಳಿದು ಅವನ ಮನಸ್ಸು ನೊಂದಿತು. ಆ ಮುಗ್ಧ ಹುಡುಗಿಗೆ ಏಕಿಷ್ಟು ಅಗ್ನಿಪರೀಕ್ಷೆಯೋ? ಈಗೇನು ಮಾಡುವುದು ಗಗನ್? ಪಾಪ ಅಮರ್ತ್ಯ ಸರ್, ಅವರಿಗೆ ಹೇಗೆ ವಿಷಯ ತಿಳಿಸುವುದು? ಅವಳ ಸಿಮ್ ಕೂಡ ಮುರಿದು ಹಾಕಿದ್ದಾರೆ ಅವಳ ಅಪ್ಪ. ಈಗ ಅವಳನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಎಂದಳು. ಗಗನ್ಗೂ ಯೋಚನೆ ಹತ್ತಿಕೊಂಡಿತು. ಅದೇಕೋ ವಿಪರೀತ ಸಂಕಟ. ಈಗಷ್ಟೇ ಅರಳಲಿದ್ದ ಪ್ರೀತಿ ಹೇಳುವ ಮೊದಲೇ ಬಾಡುತ್ತಿದೆಯಲ್ಲ. ಯಾಕೋ ಅಮರ್ತ್ಯ ಸರ್ ತುಂಬ ತಡಮಾಡಿಬಿಟ್ಟರು ಅನ್ನಿಸ್ತಿದೆ ಮಾನ್ಯ. ಅವರು ತಮ್ಮ ಪ್ರೀತಿಯನ್ನು ಮೊದಲೇ ಹೇಳಿಬಿಡಬೇಕಿತ್ತು. ಅಲ್ಲಿ ಎಷ್ಟು ಕಷ್ಟಪಡುತ್ತಿದ್ದಾಳೋ ಆ ಹುಡುಗಿ ಎಂದನು. ಇಬ್ಬರಿಗೂ ಏನು ಮಾಡಬೇಕೆಂದು ತೋಚದಾಗಿತ್ತು. ಸರಿ ಮಾನ್ಯ, ನಾನು ಈ ವಿಷಯವನ್ನು ಅಮರ್ತ್ಯ ಸರ್ಗೆ ಹೇಳುತ್ತೇನೆ. ನೋಡೋಣ ಅವರ ನಿರ್ಧಾರ ಏನಿರಬಹುದು ಅಂತ ಎಂದು ಅವಳಿಗೆ ಸಮಾಧಾನ ಮಾಡಿದ್ದ. ಗೆಳತಿಯ ಬಗ್ಗೆ ಇಷ್ಟೆಲ್ಲ ಯೋಚಿಸುವ ಮಾನ್ಯಳ ಬಗ್ಗೆ ಅಪಾರ ಹೆಮ್ಮೆಯಿತ್ತು ಅವನ ಮನಸ್ಸಲ್ಲಿ. ಇತ್ತ ಅಮರ್ತ್ಯನಿಗೆ ಶಿಶಿರಾಳ ಜೊತೆ ಮಾತನಾಡದೆ ತಳಮಳ ಶುರುವಾಗಿತ್ತು. ಹೃದಯವೇಕೋ ಕಾರಣವಿಲ್ಲದೆ ಒದ್ದಾಡುತ್ತಿದೆ. ಇನ್ನಿಲ್ಲದ ಆತಂಕ ಮನವನ್ನು ಬಾಧಿಸುತ್ತಿತ್ತು. ಅಷ್ಟರಲ್ಲಿ ಗಗನ್ ಕರೆ ಮಾಡಿದ್ದ. ಕೂಡಲೇ ಫೋನೆತ್ತಿ, ಶಿಶಿರಾ ಎಲ್ಲಿ ಅಂತ ಗೊತ್ತಾಯ್ತಾ ಗಗನ್? ಕಾಲ್ ಯಾಕೆ ಕನೆಕ್ಟ್ ಆಗ್ತಿಲ್ಲ ಅವಳಿಗೆ? ಅವಳು ಹುಷಾರಾಗಿದ್ದಾಳೆ ತಾನೆ? ಅವಳ ಫೋನಿಗೇನಾಗಿದೆ ಎಂದು ಪ್ರಶ್ನೆಗಳ ಮಳೆಗೈಯತೊಡಗಿದ. ಶಿಶಿರಾಳ ಬಗ್ಗೆ ತಿಳಿದುಕೊಳ್ಳುವ ತವಕ. ಗಗನ್ನ ಮನಸ್ಸು ದ್ರವಿಸಿತು. ಅವನಿಗೆ ಸತ್ಯ ಹೇಳದೆ ವಿಧಿಯಿಲ್ಲ.
ಸಾರಿ ಸರ್, ಶಿಶಿರ ಇಲ್ಲಿಲ್ಲ. ಅವಳ ಅಪ್ಪ ಬಂದು ಊರಿಗೆ ಕರೆದುಕೊಂಡು ಹೊರಟು ಹೋಗಿದ್ದಾರೆ ಎಂದವ ಮಾನ್ಯ ಹೇಳಿದ್ದೆಲ್ಲವೂ ಅವನಿಗೆ ವಿವರಿಸಿದ್ದ. ಅಮರ್ತ್ಯನ ಕಣ್ತುಂಬಿಕೊಂಡಿತು. ಕುಸಿದು ಕೂತುಬಿಟ್ಟ ಸುಮ್ಮನೆ. ಅವಳಿಲ್ಲದ ಜೀವನವನ್ನು ಊಹಿಸಿಕೊಳ್ಳುವುದಕ್ಕೂ ಅವನಿಂದಾಗದು. ಅವನ ಬದುಕಿಗೆ ಖುಷಿಯ ಒರತೆಯಾಗಿ ಬಂದವಳು ಶಿಶಿರ. ಅವನ ಮುಖದಲ್ಲಿ ನಗು ತರಿಸಿದವಳು. ಆ ನಗುವನ್ನು ಶಾಶ್ವತವಾಗಿರಿಸಿಕೊಳ್ಳಲು ಅವಳನ್ನು ಸ್ವಂತ ಮಾಡಿಕೊಳ್ಳಬೇಕಿತ್ತು ಅಮರ್ತ್ಯ. ಆದರೆ ಅವನು ದಿಕ್ಕು ತೋಚದಂತಾದ. ಎಷ್ಟೋ ಹೊತ್ತು ತಲೆಯ ಮೇಲೆ ಕೈಹೊತ್ತು ಹಾಗೆಯೇ ಕುಳಿತಿದ್ದನು. ನನಗೆ ಕೊಟ್ಟ ಮಾತನ್ನು ಮರೆತು ಹೊರಟು ಹೋದೆಯೇ ಶಿಶಿರ? ನೀನು ಬಿಟ್ಟರೆ ನನಗೆ ಬದುಕೇ ಇಲ್ಲ ಕಣೆ. ಮಾತಿನಲ್ಲಿ ಪ್ರೀತಿಯಲ್ಲಿ ಎಷ್ಟು ಬಾರಿ ಅದನ್ನು ಅರ್ಥ ಮಾಡಿಸಲು ಪ್ರಯತ್ನಿಸಿಲ್ಲ. ಇಲ್ಲ ಶಿಶಿರ, ಈ ಬಾರಿ ನಿನಗೆ ಒಂದಷ್ಟು ನೋವಾಗಬಹುದು. ನಿನ್ನ ತಂದೆ ತಾಯಿಗೆ ಎದುರಾಡುವ ಪರಿಸ್ಥಿತಿ ಬರಬಹುದು. ಆದರೆ ನಿನ್ನನ್ನು ಕಳೆದುಕೊಳ್ಳಲು ನಾನು ಸಿದ್ಧನಿಲ್ಲ. ಯಾರೇ ಅಡ್ಡ ಬಂದರೂ ನನ್ನ ಪ್ರೀತಿಯನ್ನು ಸಾಯಲು ಬಿಡಲಾರೆ. ನನಗೆ ನೀನು ಬೇಕು. ಹುಡುಕಿ ಬಂದೇ ಬರುತ್ತೇನೆ ನಿನ್ನಲ್ಲಿಗೆ ಗಟ್ಟಿಯಾಗಿ ನಿರ್ಧರಿಸಿಬಿಟ್ಟ ಅಮರ್ತ್ಯ. ಅವಳು ಕೊಟ್ಟಿದ್ದ ಸುಗಂಧ ದ್ರವ್ಯವನ್ನು ಕೈಯಲ್ಲಿ ಹಿಡಿದು ಅವಳನ್ನು ನೆನೆದಾಗ ಅವನ ಕಣ್ತುಂಬಿಕೊಂಡಿತು. ಈ ಸುಗಂಧ ನಿನಗೆ ಸದಾ ನನ್ನ ನೆನಪು ತರಿಸುತ್ತದೆ. ಅವಳ ಆ ಮಾತು ಹೃದಯದಲ್ಲಿ ಅನುರಣಿಸಿತು. ಅದನ್ನು ತೆರೆದು ಆ ಪರಿಮಳವನ್ನು ಆಘ್ರಾಣಿಸಿದಾಗ ಸ್ವತಃ ಅವಳೇ ಬಂದು ಅವನನ್ನಪ್ಪಿಕೊಂಡ ಭಾಸ. ಮತ್ತೆ ಮತ್ತೆ ಅವನ ಹೃದಯದಲ್ಲಿ ತುಂಬಿಕೊಂಡಳು ಶಿಶಿರ. ಅವ್ಯಕ್ತ್ಗೆ ತಂಗಿಯ ಬಗ್ಗೆ ಯೋಚನೆ ಶುರುವಾಗಿತ್ತು. ತಂದೆ ತಾಯಿಗೆ ಅರ್ಥ ಮಾಡಿಸುವುದು ಅಸಾಧ್ಯ. ಈಗಾಗಲೇ ಅವರು ಅವಳ ಮದುವೆ ಮಾಡಲು ನಿರ್ಧರಿಸಿದ್ದಾರೆ. ಏನು ಮಾಡಬೇಕೆಂದು ತಿಳಿಯದೆ ಅತ್ತಿಂದಿತ್ತ ಓಡಾಡುತ್ತಿದ್ದ. ಅವೀ. ಅಷ್ಟರಲ್ಲಿ ಗಂಗಾಧರರ ಕೂಗು ಕೇಳಿಸಿತು. ಕೂಡಲೇ ಹೊರಗೆ ನಡೆದ. ಗಿರಿಜಾ ಗಂಗಾಧರ್ ಇಬ್ಬರೂ ಕೂತು ಮಾತನಾಡುತ್ತಿದ್ದರು. ಹೇಳಿ ಅಪ್ಪಾಜಿ ಎಂದನು ಅವರೆದುರು ನಿಂತು. ಬಾ ಕೂತ್ಕೋ. ಬ್ರೋಕರ್ ಕೆಲವು ಹುಡುಗರ ಫೋಟೋ ಕಳಿಸಿದ್ದಾರೆ. ನಮ್ಮ ಶಿಶಿರಾಗೆ ಯಾವ ಹುಡುಗ ಸರಿಹೊಂದುತ್ತಾನೆ ನೋಡು ಎಂದು ಅವನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಹೇಳಿದರು ಗಂಗಾಧರ್. ಪೇಚಾಟಕ್ಕೆ ಸಿಲುಕಿಕೊಂಡನು ಅವಿ. ತಂದೆಗೆ ಎದುರಾಡುವಷ್ಟು ಧೈರ್ಯವಿಲ್ಲ. ಹಾಗೆಂದು ತಂಗಿಯ ಜೀವನ ಹಾಳಾಗುವುದಕ್ಕೂ ಬಿಡಲಾಗದು. ಅಪ್ಪಾಜಿ, ಶಿಶಿರ ಈಗಾಗಲೇ ನೊಂದಿದ್ದಾಳೆ. ಅವಳಿಗೆ ಈ ಆಘಾತದಿಂದ ಹೊರಬರಲು ಸ್ವಲ್ಪ ಸಮಯ ಬೇಕು ಎಂದನು. ನೋಟ ಬದಲಿಸಿಕೊಂಡರು ಗಂಗಾಧರ್ ಗಿರಿಜಾ. ಹೀಗಂದ್ರೆ ಹೇಗೆ? ನಮಗೂ ಜವಾಬ್ದಾರಿಗಳಿವೆ. ಇಷ್ಟು ದಿನ ನಿನ್ನ ಮದುವೆಗೆ ಒತ್ತಾಯ ಮಾಡುತ್ತಿದ್ದೆವು. ನೀನು ಒಪ್ಪಲಿಲ್ಲ. ಈಗ ಶಿಶಿರಾ ಮದುವೆಗೂ ಅಡ್ಡ ಬರುತ್ತಿದ್ದೀಯ. ಏನೋ ಇದು ಎಂದರು ಗಂಗಾಧರ್. ನಾನು ಮದುವೆಯಾಗಲು ತಯಾರಿದ್ದೀನಿ ಅಪ್ಪಾಜಿ. ನೀವು ನೋಡಿದ್ದ ಹುಡುಗಿಯೊಂದಿಗೆ. ಆದರೆ ದಯವಿಟ್ಟು ಶಿಶಿರಾ ಮದುವೆ ಮಾಡಲು ಅವಸರ ಮಾಡಬೇಡಿ ಎಂದು ಅಲ್ಲಿಂದೆದ್ದು ನಡೆದುಬಿಟ್ಟನು ಅವಿ. ತಂಗಿಯ ಪುಟ್ಟ ಮನಸ್ಸು ಒಡೆಯುವುದನ್ನು ತಡೆಯಲು ಅನೂಹ್ಯಳೊಂದಿಗೆ ಮದುವೆಗೆ ಒಪ್ಪಿಗೆಯಿತ್ತಿದ್ದ ಅವ್ಯಕ್ತ್. ಅವನ ಮಾತಿನಿಂದ ಆಶ್ಚರ್ಯಚಕಿತರಾಗಿದ್ದರು ಗಂಗಾಧರ್ ಹಾಗೂ ಗಿರಿಜಾ. ಏನ್ರೀ ಇದು, ಇಷ್ಟು ಸುಲಭವಾಗಿ ಮದುವೆಗೆ ಹೂ ಅಂದನಲ್ಲ. 2 ವರ್ಷದಿಂದ ಇವನನ್ನು ಒಪ್ಪಿಸಲು ಅದೆಷ್ಟು ಪರದಾಡಿಲ್ಲ ನಾನು ಗಂಡನತ್ತ ತಿರುಗಿ ಹೇಳಿದ್ದರು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರೆ ಬಿಡು ಗಿರಿಜಾ. ಶಿಶಿರ ಮದುವೆ ಹೇಗೋ ನಡೆಯುತ್ತೆ. ಸದ್ಯ ಇವನು ಮದುವೆ ಆಗಲು ಒಪ್ಪಿದ್ದಾನಲ್ಲ, ಅದೇ ದೊಡ್ಡ ವಿಷಯ. ನಾನು ಈಗಲೇ ಮಂಜುಗೆ ಫೋನ್ ಮಾಡಿ ಹೇಳ್ತೀನಿ. ತಡಮಾಡುವುದು ಬೇಡ. ಬೇಗ ಇಬ್ಬರ ಜಾತಕ ನೋಡಿಸಿ ನಿಶ್ಚಿತಾರ್ಥ ಮುಗಿಸಿಬಿಡೋಣ ಎಂದರು ಗಂಗಾಧರ್. ಆದರೆ ಮಗಳ ಮನಸ್ಸಲ್ಲೋಡುತ್ತಿರುವ ವಿಪ್ಲವ ಅವರಿಗೆ ತಿಳಿಯದಾಗಿತ್ತು.
ಅವಿ ತನ್ನ ಪ್ರೀತಿಯನ್ನು ತಿರಸ್ಕರಿಸಿದ ಕ್ಷಣದಿಂದ ಖಿನ್ನತೆಗೊಳಗಾಗಿದ್ದಳು ಅನೂಹ್ಯ. ಆ ಊರಿನಲ್ಲಿದ್ದಷ್ಟೂ ಅವನ ನೆನಪುಗಳು ಕಾಡುತ್ತವೆಂದು ಅಪ್ಪ ಅಮ್ಮನ ಬಳಿಗೆ ವಾಪಸ್ಸಾಗಿದ್ದಳು. ಅವಳು ಕಂಡ ಮೊದಲ ತಿರಸ್ಕಾರ ಅವನ ಪ್ರೇಮ. ಇದುವರೆಗೂ ಅವಳು ಬಯಸಿದ್ದೆಲ್ಲವೂ ಅವಳ ಮಡಿಲಿಗೆ ಬಂದು ಬಿದ್ದಿತ್ತು. ಮೊದಲ ಸಲ ಅವಳಿಗೆ ನಿರಾಕರಣೆಯ ನೋವುಣಿಸಿದ್ದವನು ಅವಿ. ಅನೂ, ಅನೂ, ಬಾಮ್ಮ ಇಲ್ಲಿ ಮಗಳಿಗೆ ಕೂಗು ಹಾಕಿದ್ದರು ಮಂಜುನಾಥ್. ಏನಾಯ್ತು ಡ್ಯಾಡಿ, ಯಾಕೆ ಹೀಗೆ ಕೂಗುತ್ತಿದ್ದೀರಿ? ಕೇಳಿದಳು. ಒಳ್ಳೆ ವಿಷಯ ಅನೂ, ಅವಿ ಮದುವೆಗೆ ಒಪ್ಪಿದ್ದಾನಂತೆ. ಈಗಷ್ಟೇ ಗಂಗು ಫೋನ್ ಮಾಡಿ ಹೇಳಿದ. ಹಾಗೇ ನಿನ್ನ ಜಾತಕವನ್ನೂ ತರಲು ಹೇಳಿದ್ದಾನೆ. ಜ್ಯೋತಿಷಿಗಳ ಹತ್ತಿರ ತೋರಿಸಿ ಆದಷ್ಟು ಬೇಗ ನಿಶ್ಚಿತಾರ್ಥ ಮುಗಿಸಿ ಬಿಡೋಣ ಅಂದ ಎಂದವರ ಖುಷಿಗೆ ಪಾರವೇ ಇರಲಿಲ್ಲ. ಮಗಳ ನಿರ್ಧಾರ ಬದಲಾಗುವ ಮುನ್ನ ಆದಷ್ಟು ಬೇಗ ಅವಳ ಮದುವೆ ಮಾಡಲು ಧಾವಂತ ತೋರುತ್ತಿದ್ದರು ಮಂಜುನಾಥ್. ಆದರೆ ಅದೇಕೋ ಅನುಮಾನ ಕಾಡಿತು ಅನೂಹ್ಯಳಿಗೆ. ಅಂದು ತಾನು ಅಷ್ಟು ಪರಿಪರಿಯಾಗಿ ಹೇಳಿದ್ದರೂ ತನ್ನ ಪ್ರೀತಿಯನ್ನೊಪ್ಪಲಿಲ್ಲವಲ್ಲ ಅವನು. ಈಗ ಅಚಾನಕ್ ಹೇಗೆ ಒಪ್ಪಿದ? ನಿಜ ಹೇಳಿ ಡ್ಯಾಡಿ, ನೀವೇನಾದರೂ ಅವನಿಗೆ ಒತ್ತಾಯ ಮಾಡಿದ್ರಾ? ಅಥವಾ ಅವರ ತಂದೆಗೆ ಹೇಳಿ ಮದುವೆಗೆ ಒಪ್ಪುವಂತೆ ಬಲವಂತ ಮಾಡಿಸಿದ್ದೀರಾ? ಕೈಕಟ್ಟಿ ಕೇಳಿದಳು ತಂದೆಯತ್ತ ಚೂಪು ನೋಟ ಬೀರಿ. ಅಯ್ಯೋ, ಏನಮ್ಮ ಹೀಗೆ ಹೇಳ್ತಿದ್ದೀಯಾ? ನಾನ್ಯಾಕೆ ಒತ್ತಾಯ ಮಾಡಲಿ? ನಾನು ಗಂಗುಗೆ ಫೋನ್ ಮಾಡಿ ತುಂಬ ದಿವಸವಾಗಿತ್ತು. ಈಗ ಅವನೇ ಫೋನ್ ಮಾಡಿ ಹೇಳಿದ ಅವನ ಮಗ ಒಪ್ಪಿದ್ದಾನೆ ಅಂತ ಎಂದರು. ವಿಚಿತ್ರವೆನಿಸಿತು ಅವಳಿಗೆ. ನಿಜಕ್ಕೂ ಅವನು ಮನಸ್ಸಿನಿಂದ ಒಪ್ಪಿದ್ದಾನೆಯೇ ಎಂಬ ಅನುಮಾನ ಕಾಡಲು ಶುರುಹಚ್ಚಿತು. ಹೇಗೋ ಬಯಸಿದ್ದು ಸಿಕ್ಕಿತೆಂದು ಸಮಾಧಾನ ಪಟ್ಟುಕೊಳ್ಳುವಂತಿರಲಿಲ್ಲ. ಇದು ಪ್ರೀತಿ. ಬಲವಂತದಿಂದ ದಕ್ಕಿಸಿಕೊಂಡ ಪ್ರೀತಿಗೆ ಬೆಲೆ ಇಲ್ಲ. ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಯನ್ನು ತಿದ್ದುತ್ತಿದ್ದವನ ಫೋನು ಸದ್ದಾಗಿತ್ತು. ಅನೂಹ್ಯ. ಅವಳ ಹೆಸರು ಕಾಣುತ್ತಲೇ ತಾನು ಮದುವೆಗೆ ಒಪ್ಪಿರುವ ವಿಷಯ ಅವಳನ್ನು ಮುಟ್ಟಿದೆಯೆಂದು ಅರ್ಥವಾಗಿತ್ತು ಅವಿಗೆ. ಹಲೋ ಕರೆ ಎತ್ತಿದ್ದ ಅವಿ. ನೀವು ನನ್ನನ್ನು ಪ್ರೀತಿಸುತ್ತಿದ್ದೀರಾ ಅವಿ? ನೀವು ಮದುವೆಗೆ ಒಪ್ಪಿದ್ದೀರಾ ಅಂತ ಅಪ್ಪ ಹೇಳಿದರು ಸುತ್ತಿ ಬಳಸಿ ಮಾತನಾಡದೆ ನೇರವಾಗಿ ವಿಷಯ ಅರುಹಿದ್ದಳು ಅನು. ದೀರ್ಘ ಶ್ವಾಸವೊಂದನ್ನು ಒಳಗೆಳೆದುಕೊಂಡ ಅವಿ, ಹೌದು ಎಂದು ಸುಳ್ಳು ಹೇಳಿಬಿಡುವುದು ನಿಮಿಷಗಳ ಕೆಲಸ. ಆದರೆ ಸುಳ್ಳು ಹೇಳಿ ಮದುವೆ ಆಗುವುದು ನನಗಿಷ್ಟವಿಲ್ಲ ಅನೂಹ್ಯ. ನಾನು ಮದುವೆಯಾಗಲು ಒಪ್ಪಿದ್ದೇನೆ ಅಷ್ಟೆ. ನೇರವಾದಿ ಅವನು. ಸುಳ್ಳು ಹೇಳಿ ಅವಳ ಮನಸ್ಸಲ್ಲಿ ಇಲ್ಲದ ಆಸೆಗಳನ್ನು ಚಿಗುರಿಸಲಾರ. ಆದರೆ ಅವನ ಮಾತುಗಳು ಅವಳಿಗೆ ಹಿಡಿಸಲಿಲ್ಲ. ಹಾಗಂದ್ರೆ ಏನರ್ಥ? ಪ್ರೀತಿ ಇಲ್ಲ ಅಂದರೆ ಈ ಮದುವೆ ಯಾಕೆ ಆಗಬೇಕು? ಕೋಪ ಬಂದುಬಿಟ್ಟಿತ್ತು ಹುಡುಗಿಗೆ. ಅಯ್ಯೋ, ಹಾಗಾದರೆ ಈ ಪ್ರಪಂಚದಲ್ಲಿ ಮದುವೆ ಆಗುವವರೆಲ್ಲ ಪ್ರೀತಿ ಇದ್ದರೆ ಮಾತ್ರ ಮದುವೆ ಆಗುತ್ತಾರೆ ಅಂತಾನಾ? ಅಪ್ಪಾಜಿ ಅಮ್ಮ ನನ್ನ ಮದುವೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಮದುವೆ ಆಗುತ್ತಿದ್ದೇನೆ ಅಷ್ಟೆ. ಏರಿಳಿತವಿಲ್ಲದೆ ತಣ್ಣನೆಯ ಉತ್ತರ ಅವನದ್ದು. ಅವಳ ಕೋಪ ಕ್ಷಣ ಕ್ಷಣವೂ ಹೆಚ್ಚಾಗತೊಡಗಿತ್ತು. ನಾನು ನಿನ್ನನ್ನು ಪ್ರೀತಿಸುತ್ತಿಲ್ಲ ಎಂದು ಸುತ್ತಿ ಬಳಸಿ ಹೇಳುತ್ತಿದ್ದಾನೆ ಎನಿಸಿತು ಹುಡುಗಿಗೆ. ಅವಿ, ಬಿ ಸೀರಿಯಸ್. ನಿಮ್ಮನ್ನು ಮದುವೆ ಆಗುತ್ತಿರುವವಳು ನಾನು. ನಿಮ್ಮ ಜೊತೆ ಸಂಸಾರ ಮಾಡಬೇಕಾದವಳು ನಾನು. ನಿಮಗೆ ನನ್ನ ಮೇಲೆ ಪ್ರೀತಿಯೇ ಇಲ್ಲ ಅಂದ ಮೇಲೆ ಹೇಗೆ ಮದುವೆ ಆಗಲಿ ನಿಮ್ಮನ್ನು?
ಇದು ನಿಮ್ಮ ಜೀವನ. ನಿರ್ಧಾರ ಕೂಡ ನಿಮ್ಮ ಕೈಯಲ್ಲೇ ಇದೆ. ಯಾರ ಒತ್ತಾಯಕ್ಕೂ ನೀವು ಈ ಮದುವೆ ಆಗುವುದು ಬೇಕಿಲ್ಲ. ನಿಮಗೆ ಇಷ್ಟವಿಲ್ಲ ಅಂದರೆ ಬೇಡ. ಆದರೆ ನಾನು ನನ್ನ ಜೀವನದ ನಿರ್ಧಾರ ಮಾಡಾಗಿದೆ ಅನು. ಅಪ್ಪ ಅಮ್ಮ ತೋರಿಸಿದ ಹುಡುಗಿಯನ್ನು ಮದುವೆಯಾಗುತ್ತೇನೆ. ನೀವಲ್ಲದಿದ್ದರೆ ಇನ್ನೊಬ್ಬಳು. ನನ್ನ ಮಾತಿನಿಂದ ಬೇಸರವಾಗಿದ್ದರೆ ಕ್ಷಮಿಸಿ ಎಂದು ಕರೆ ತುಂಡರಿಸಿಬಿಟ್ಟ. ತಲೆ ಮೇಲೆ ಕೈ ಹೊತ್ತು ಕೂತುಬಿಟ್ಟಳು ಅನೂಹ್ಯ. ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಹೇಳಿದ್ದನಲ್ಲ. ಅವನು ತನ್ನನ್ನು ಪ್ರೀತಿಸುತ್ತಿಲ್ಲವೆಂದು ಮದುವೆಯನ್ನು ನಿರಾಕರಿಸಿದರೆ ಅವನು ಬೇರೊಬ್ಬಳನ್ನು ಮದುವೆ ಆಗುತ್ತಾನೆ. ಅವಳ ಬಳಿ ಉಳಿದ ದಾರಿ ಒಂದೇ, ಅವನನ್ನು ಮದುವೆಯಾಗಿ ಮೊದಲು ಅವನ ಮನೆಯಲ್ಲಿ ಜಾಗ ಪಡೆಯುವುದು, ನಂತರ ಅವನ ಮನಸ್ಸಿನಲ್ಲಿ. ಸರ್, ಏನು ಮಾಡುತ್ತಿದ್ದೀರಾ? ನೀವು ಆ ಹಳ್ಳಿಗೆ ಹೋಗುವುದಾ? ಹಳ್ಳಿ ಹೇಗಿರುತ್ತೆ ಅಂತಾನೂ ನೀವು ನೋಡಿಲ್ಲ. ಹೀಗಿರುವಾಗ ನೀವು ಅಲ್ಲಿ ಹೇಗಿರುತ್ತೀರಾ? ಅಲ್ಲಿ ನಿಮಗೆ ತಿಳಿದವರು ಯಾರೂ ಇಲ್ಲ. ಬೇಡ ಸರ್, ನಾವು ಬೇರೆ ಏನಾದರೂ ದಾರಿ ಹುಡುಕೋಣ. ಅರ್ಧ ಗಂಟೆಯಿಂದ ಅಮರ್ತ್ಯನ ಮನವೊಲಿಸಲು ಪ್ರಯತ್ನಿಸುತ್ತಿದ್ದಾನೆ ಗಗನ್. ಆದರೆ ಅಮರ್ತ್ಯ ಅವನ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳುತ್ತಿಲ್ಲ. ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಳ್ಳುವುದರಲ್ಲಿ ವ್ಯಸ್ತ. ಸರ್ ಪ್ಲೀಸ್ ನನ್ನ ಮಾತು ಕೇಳಿ. ನಿಮ್ಮಿಂದ ಅಲ್ಲಿರಲು ಸಾಧ್ಯವಿಲ್ಲ. ಎಸಿ ಇಲ್ಲ ಅಂದರೆ ನಿಮಗೆ ನಿದ್ದೆನೇ ಬರೋದಿಲ್ಲ. ಅಂಥದ್ರಲ್ಲಿ ನೀವು. ಅವನ ಮಾತನ್ನು ಅರ್ಧಕ್ಕೆ ತಡೆದವನು, ಶಿಶಿರ ಇಲ್ಲ ಅಂದರೆ ನನ್ನ ಉಸಿರೇ ಆಡುವುದಿಲ್ಲ ಗಗನ್. ಅಲ್ಲಿ ನನಗೆ ತಿಳಿದವರು ಯಾರೂ ಇಲ್ಲ ನಿಜ. ಆದರೆ ನನಗೆ ಬೇಕಾದವರು ಇದ್ದಾರೆ, ನನ್ನ ಶಿಶಿರ ಎಂದನು. ಇನ್ನು ಅವನ ನಿರ್ಧಾರವನ್ನು ಬದಲಿಸಲಾಗದೆಂದು ಅರ್ಥವಾಗಿತ್ತು ಗಗನ್ಗೆ. ಓಕೆ ಸರ್, ನಿಮ್ಮೊಬ್ಬರನ್ನೇ ಬಿಡಲು ನನಗೆ ಮನಸ್ಸು ಬರುತ್ತಿಲ್ಲ. ನಾನೂ ನಿಮ್ಮ ಜೊತೆ ಬರುತ್ತೇನೆ. ನನಗೆ ಜನ್ಮ ಕೊಟ್ಟ ತಂದೆಗೂ ಇಲ್ಲದ ಕಾಳಜಿ ನಿನಗೆ ಯಾಕೆ ಗಗನ್? ಎಷ್ಟೋ ವರ್ಷಗಳಿಂದ ಪ್ರಾಮಾಣಿಕವಾಗಿ ಅಮರ್ತ್ಯನ ಕೈಕೆಳಗೆ ದುಡಿದಿದ್ದಾನೆ ಗಗನ್. ಈಗ ಅಮರ್ತ್ಯ ಆ ಕಂಪನಿಯನ್ನು ಬಿಟ್ಟರೂ ಗಗನ್ ಅಮರ್ತ್ಯನನ್ನು ಬಿಡಲಿಲ್ಲ. ಅವನ ಕಷ್ಟಕ್ಕೆ ಹೆಗಲಾಗುತ್ತಿದ್ದಾನೆ. ನಿಮ್ಮ ಋಣ ನನ್ನ ಮೇಲಿದೆಯಲ್ಲ ಸರ್. ನಾನು ಕೆಲಸಕ್ಕೆ ಸೇರಿದ ಹೊಸತರಲ್ಲಿ ನನ್ನ ತಾಯಿಗೆ ಹುಷಾರಿಲ್ಲ ಎಂದಾಗ ಹಿಂದು ಮುಂದು ಯೋಚಿಸದೆ 3 ಲಕ್ಷ ತೆಗೆದು ನನ್ನ ಕೈಲಿಟ್ಟಿದ್ರಲ್ಲ. ಅವನು ಮಾಡಿದ ಹಳೆಯ ಸಹಾಯವೊಂದನ್ನು ನೆನೆದು ಹನಿಗಣ್ಣಾದ ಗಗನ್. ಆದರೆ ಅಮರ್ತ್ಯನಿಗೆ ತನ್ನ ಸಹಾಯಕ್ಕೆ ಪ್ರತಿಯಾಗಿ ಅವನು ಮಾಡುತ್ತಿರುವುದು ಹೆಚ್ಚೇ ಎನಿಸಿಬಿಟ್ಟಿತ್ತು.